All surgeries orthopaedic ಇಂದ ಹಿಡಿದು ಪ್ರತಿಯೊಂದಕ್ಕೂ ಕೇವಲ 150 ಆಗ್ತಾ ಇದೆ. ನೀವು ರಿಪೋರ್ಟ್ ತರ್ಸ್ಕೊಂಡ್ರಿ ಅಂದ್ರೆ ಆಸ್ ಪರ್ ಜನಕ್ಕೆ ಏನ್ ಬೇಕು ಅನ್ನೋದನ್ನ ಕೊಡೋದ್ ಬೇಕಾಗುತ್ತಾ? ನಮ್ಮ ಆಡಳಿತಕ್ಕೋಸ್ಕರ ನಾವ್ ಹೆಂಗ್ ಬೇಕೋ ಅದ್ ಮಾಡ್ಕೊಬೇಕಾಗತ್ತಾ ಸರ್? ESI ಆಸ್ಪತ್ರೆ 3 ಲಕ್ಷ ಕಾರ್ಮಿಕರಿದ್ದಾರೆ ಸರ್ ನನ್ನ ತಾಲೂಕಲ್ಲಿ. ತಾಲೂಕ್ ಜನಸಂಖ್ಯೆ 2.5 ಲಕ್ಷ. ನನ್ನ ಬಡವರು ESI ಆಸ್ಪತ್ರೆಗೆ ಹೋಗಕ್ಕಾಗುತ್ತಾ ಸರ್? 24ನೇ ವರ್ಷ 18ನೇ ತಾರೀಕು 7ನೇ ತಿಂಗಳಲ್ಲಿ ಆರ್ಥಿಕ ಇಲಾಖೆ 50 ಕೋಟಿ 10 ಲಕ್ಷ ಕಾಸು ಕೊಡ್ತು, ಅದೆಲ್ಲೋಯ್ತು ಸರ್? ಯಾಕೆ ಸರ್ ಪ್ರಾರಂಭ ಆಗ್ಲಿಲ್ಲ?
ಅದೆಲ್ಲ ಮೀಟಿಂಗ್ ಅಲ್ಲಿ ಕೇಳಿ, ನಾಳ್ದು ಮೀಟಿಂಗ್ ಉಂಟಲ್ಲ ಅಲ್ಲಿ ಕೇಳಿ ನೀವು.
ಆರ್ಥಿಕ ಇಲಾಖೆ 50 ಕೋಟಿ ಕಾಸು ಕೊಟ್ಮೇಲೆ ಆ ಕಾಸು ಎಲ್ಲೋಯ್ತು?
ಅಷ್ಟೇ ಬಂದು ನಿಲ್ತದೆ.
ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹೇಳಿದ್ರು, ಇಷ್ಟೆಲ್ಲ ನೀವು ಖರ್ಚು ಮಾಡಿ ಈಗ 250 ಬೆಡ್ಡು ಪ್ಲಸ್ ಇಲ್ಲೊಂದು 150 ಬೆಡ್ಡು, ಅಲ್ಲೊಂದು 50 ಬೆಡ್ಡು, ಒಟ್ಟು 500 ಬೆಡ್ ಆಗ್ತಾ ಇದೆ.
ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್. 250 + 50 critical care ಅದು ನೀವೇ ಕೊಟ್ಟಿರೋ ಸೆಂಟ್ರಲ್ ಗೌರ್ಮೆಂಟ್
250 plus
ಆಯ್ತಪ್ಪ,
PM Abhi ಯೋಜನೆ
50 critical care plus ನಿಮ್ಮ MCH ಆಸ್ಪತ್ರೆ, ತಾಲೂಕು ಆಸ್ಪತ್ರೆ ಎಲ್ಲ ಕಂಬೈನ್
ಅದನ್ನ ಮೀಟಿಂಗ್ ಅಲ್ಲಿ ಮಾಡಿ.
ಸರ್.
ಮಾಡಿದ್ರೆ
ತಾಲೂಕು ಆಸ್ಪತ್ರೆ ತಾಯಿ ಮಗು ಒಟ್ಟಿಗಿದೆ ಸರ್. ಈಗ
ಕರೆಕ್ಟು, ಅದೇ ಹೇಳ್ತಾ ಇರೋದು.
ಮಂತ್ರಿ ಒಂದು ಮೀಟಿಂಗ್ ಮಾಡಿ ಅದನ್ನ ಬಗೆಹರಿ ಸಮಸ್ಯೆಯನ್ನು
ಸೆಪರೇಟ್ ಸೆಪರೇಟ್ ಅಲ್ಲ.
ಅದಕ್ಕೆ ಅವರು FD ಅವ್ರು ಏನ್ ಮಾಡಿದ್ರು, ಕಮ್ಮಿ
ಅಧ್ಯಕ್ಷರೇ, ಅವರ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು.
ಚರ್ಚೆ
ವೆಚ್ಚದಲ್ಲಿ
ಭಾವನೆಗಳು.
ಮಾಡಿಯಪ್ಪ,
ಮಾಡ್ಕೊಳ್ಳಿ ಅಂತ ಹೇಳಿದ್ರು. ನಾವು ಆ ಕಮ್ಮಿ ವೆಚ್ಚದಲ್ಲಿ ಮಾಡೋದಕ್ಕೆ ಇರುವಂತ ತಾಲೂಕು ಆಸ್ಪತ್ರೆ 100 ಬೆಡ್, ಇನ್ನೊಂದು 100 ಬೆಡ್ ಕಟ್ಟಿ ಮಾಡೋಣ ಅಂತ ನಾವು ಪ್ರಪೋಸಲ್ ಮಾಡುದು, ಕಟ್ಟಬೇಕು ಅಂತಾನೆ.
ಇಲ್ಲ ಸರ್, ದಯವಿಟ್ಟು ತಾವು ಕಮ್ಮಿ ವೆಚ್ಚ ಯಾಕೆ ಬೇಕು ಸರ್?
ಈಗ ಅವ್ರು ಅದಕ್ಕೆ ಒಪ್ತಾ ಇಲ್ಲ, MLA ಅವ್ರು ಒಪ್ತಾ ಇಲ್ಲ. ಆ ಕಾರಣದಿಂದ ನಾನು ಏನ್ ಹೇಳಿದ್ದೀನಿ, ವಿಸಿಟ್ ಮಾಡಾಗಿದೆ, ನೋಡಾಗಿದೆ, MCH ಆಸ್ಪತ್ರೆ ನೋಡಿದ್ದೀನಿ, ಕ್ರಿಟಿಕಲ್ ಕೇರ್ ಕೂಡ ಗುದ್ಲಿ ಪೂಜೆ ಮಾಡಿದ್ದೀನಿ,
ಮೀಟಿಂಗ್ ಮಾಡಿಪ್ಪ. ಭರತ್ ಶೆಟ್ಟಿ,
ಸರ್ ಸರ್ ಒಂದ್
ಸಚಿವರೇ,
ಎಲ್ಲ ಮಾಡಿದ್ದೀನಿ.
ನಿಮಿಷ ಸರ್, ಸರ್ ಒಂದ್ ಸೆಕೆಂಡು,
ಸಚಿವರೇ, ಅದನ್ನ ಅವ್ರು ಹೇಳಿದ್ದಾರೆ,
ನನ್ನ
ನಿಮ್ ಕಾಲ್ ಮೇಲೆ ಸರ್.
ಕೊಟ್ಬಿಡ್ತೀನಿ ಅಂತ ಹೇಳಿದ್ರೆ ಮುಗೀತು.
ವೇದವ್ಯಾಸ್
ಮಾಡ್ಬೋದಾ ಇಲ್ವಾ?
ಸರ್
ಅಭಿಪ್ರಾಯ ಏನಂತ
ಸಚಿವರೇ.
ದಯವಿಟ್ಟು ತಮ್ಮ
ಹೇಳಿದ್ರೆ,
ಅಲ್ಲಲ್ಲ,
ಸರ್ ತಾವು
ನಾನು ನಮ್ಮ
as a minister.
ಮತ್ತೆ ದಿನೇಶ್ ಸರ್ ಹೆಲ್ಪ್ ಮಾಡ್ಬೇಕು
ಉಸ್ತುವಾರಿ ಸಚಿವರು, ಶಾಸಕರು, FD ಅವ್ರನ್ನ ಕರೆಸಿ ಒಂದು ಸಭೆ ಮಾಡಿ ಒಂದು ಅಂತಿಮ ತೀರ್ಮಾನ ತಗೊಳ್ತೀನಿ.
ಸರ್. ಒಂದ್.
ನಿಲ್ಲಪ್ಪ.